ನಮ್ಮ ಸ್ವಾಮಿ ಹುಷಾರಿಲ್ಲ, ನಮಗೆ ಗಂಡಸು ಬರಲ್ಲ, ಬಿದ್ದವ್ರು ನಾವು ಎತ್ಕೊಂಡು ಕೊಡ್ಬೇಕು ಅವ್ರನ್ನ. ಎತ್ಕೊಂಡು ಹೋಗಿಲ್ಲ ಅಂದ್ರೆ ಮೆಸೆ ಹಾಕ್ತಾರೆ ಗಂಡಸರು, ಹೆಂಗಸರು ಬೈತಾರೆ ಅಂತ. ಇವ್ರು ಮುಟ್ಟಿರೆ ಹೆಂಗಸರು ಮುಟ್ತಾರೆ ಅಂತ ಯಾವ ಮೆಸೆ ಹಾಕ್ತಾನೆ. ಮುಟ್ತಾ ಹೋದ್ರೆ ಇವು ಬೈಕೊಂಡು ಹೋಗ್ತಾನೆ ನಮ್ಮನ್ನ. ಏನ್ ನಮ್ಮ ಕರ್ಮ? ಮುಟ್ತಾ ಹೋದ್ರೆ ಇವನ್ ಬೈಕೊಳತ್ತೆ, ಮುಟ್ಟಿರೆ ಇಲ್ಲಿ ಕೊಡಬಾರ್ದು, ಆ
ಸ್ವಾಮಿ, ಆ ದೇವಸ್ಥಾನ ಕಾಣಿಕೆ ನನ್ನ ಹಣದ. ಹ್ಮ್ ಹೋಗೋ
ದೇವಸ್ಥಾನಕ್ಕೆ ಕೊಡು.
ಕೆಲಸನೇ ಮಾಡಬಾರ್ದು ಅದನ್ನ.
ಟೈಮ್ ಆಗ್ಬೇಕು. ಹೌದಾ?
ಆ ಕೆಲಸ ಇಲ್ಲಿ ಮಾಡಲೇಬಾರ್ದು, ತಪ್ಪಾಗತ್ತದು. ನಾವೇ ನಾವು ಕಲೆಕ್ಟ್ ಮಾಡೋದಾಗುತ್ತೆ ದೇವಸ್ಥಾನದಲ್ಲಿ.
ಹಾಂ ಸರಿ.
ಒಂದೇ ಸರಿ ಈ ಅಂದಾದ್ರು ಸೇವೆ ಮಾಡ್ತಕ್ಕ ನಾವು ಏನು ಕೊಡೋಕ್ಕಾಗಲ್ಲ.
ಎಲ್ಲಿ ಬಂತು?
ಅನ್ನೊಂದು ನಿಮಗೆಲ್ಲ ಒಬ್ಬೊಬ್ರು ಹೇಳ್ತಿದ್ದಾನೆ
ಇಲ್ಲ ಐತ್ ನೋಡಿ. ಹಿಂದೆ ಮರ
ಅಲ್ಲೇ ಇದಾರಲ್ಲ ನಿಮ್ಮ ಮೊಮ್ಮಗಳು, ಗಂಗಾಧರಾಚಾರ್ಯ ಮೊಮ್ಮಗಳು.
ಡೌಟ್ ಇಟ್ಕೊ. ನಿಮ್ಮ ನಿಮ್ಮ ತಾಯಿಯರು ದಯವಿಟ್ಟು ಕೊಟ್ಬಿಡ್ರಿ.
ಶಕು
ಯಾವ ನಾವು ಲೇ ಸೀರೆ ಒಳ್ಳೆ ಕೊಡಲ್ಲ, ಲೇ ಒಳ್ಳೆ ಸೀರೆ ಕೊಡಲ್ಲ ಅಂತಾರೆ.
ಹಂಗೆ ಹತ್ಕೊಂಡಿದ್ರೆ ಒಳ್ಳೇದು.
ಇಲ್ಲ
ಶಕು ಮೇಲೆ ಬಾ.
ಶಕು ಬರ್ರಿ.
ನನಗೆ ತಾಯಿ ಕಡೆ ತಂದೆ ಕಡೆ ಸಪೋರ್ಟ್ ಇಲ್ಲ ಅಂತ ಹೆಣ್ಮಕ್ಳೆಲ್ಲ ಬಂದು ಕಾಯ್ತಿ. ನನಗೆ ಗಂಡನೇ ಇಲ್ಲ, ನನ್ನ ಯಜಮಾನ್ರಿಲ್ಲ, ನನ್ನ ಮಕ್ಕಳು ನಾನು ದುಡ್ಡು ಸಾಕ್ತೇನೆ ಅಂತ ಧೀರ ಮಹಿಳೆ ಯಾರು ಇದ್ದೀರಾ? ಇದ್ದೀರಾ? ಬತ್ತ ಯಜಮಾನ್ರಿಲ್ಲ ನನಗೆ ಇಟ್ಕೊಳ್ಳಿ. ಇನ್ಯಾರು ಇದ್ದೀರಾ ಆ ಥರ? ಯಾರ ಇನ್ಯಾರು ಇದ್ದೀರಾ? ಸುಮ್ ಸುಮ್ಮನೆ ಇಸ್ಕೊಬೇಡಿ, ಹೊಟ್ಟೆ ನೋವು ಬೇದೆ ಆಗುತ್ತೆ. ರಿಯಲ್ ಇದ್ರೆ ಯಾಕೆ ನೀನಮ್ಮ ಬಾರಮ್ಮ, ನೀನು ಯಜಮಾನ್ರಿಲ್ಲ ನಿಂಗೆ ನೋಡಿ ಸೀರೆ ಕೊಡ್ಬೇಕು, ಕರಿಬೇಕು ಇವ್ರನ್ನ. ಯಜಮಾನ್ರಿಲ್ಲ ಅಂತ ಇವಮ್ಮ ಏನ್ ಮಾಡೋದು ಇವ್ರನ್ನ? ಬನ್ನಿ ಮುಂದಕ್ಕೆ ಅಂತ ಕರೆದ ಬರ್ಬೇಕಮ್ಮ. ನೀವು ಸನ್ಮಾನ ಮಾಡೋಕೆ ಕರಿಬೇಕಲ್ಲ ಮುಂದಕ್ಕೆ. ಆ ನಮ್ಮ ಅಣ್ಣ ನಂಗೆ ಸನ್ಮಾನ ಮಾಡ್ಸ ಅಂತ ನನ್ನ ನಾನು ಸನ್ಮಾನ ಮಾಡ್ಸೋದೇ ಇಲ್ಲ. ಮೂರು ಸೀರೆ ಕೊಡ್ಬೇಕಾಯ್ತೆ ಅಣ್ಣ. ಇವ್ರಿಗೆ ಅಯ್ಯ ನಿಮ್ಮ ಮನೇಲಿ ಕೊಟ್ಟಿದ್ದು ಇವ್ರು ಜೋರ್ ಜೋರ್ ಹಾಕಿದ್ರೆ ಸೀರೆ ಹಾಂ ಮನೇಲಿ ಕೊಟ್ಟು ನಿಮ್ಮ ಒಬ್ಬರೇ ಅಂತ ಬರ್ತಂಗೆ. ಇನ್ಯಾರು ಇದ್ದೀರಾ ಅಂತ ಅನ್ಕೋತಾರೋ ಆಮೇಲೆ ಮತ್ತೆ ಆಮೇಲೆ ಲಾಸ್ಟಿಗೆ ಬಂದು ಕೇಳಬೇಡಿ. ಬನ್ನಿ, ನಾಚಿಕೆ ಅವಶ್ಯಕತೆ ಇಲ್ಲ ತಂಗಿಯರ, ಬನ್ನಿ ಹುಡ್ಕೋಬೋದು. ಯಾರಿಗಂತ ನಿಜವಾಗಿ ಇದ್ದಾರೆ ಭೂಮಿ ಮೇಲೆ ಸಾಕಷ್ಟು ಒಳ್ಳೊಳ್ಳೆ ಇದ್ದಾರೆ, ಎಲ್ಲರೂ ಅಲ್ಲ. ಬಾ ತಂಗಿ ಇಲ್ಲಿ, ಬಾಮ ಬಾಮ ಬಾ ತಂಗಿ ಬಾ.
ಇರೋ.
ಹ್ಞೂ ಕೊಟ್ಟಿದ್ದು ನಿಂಗೆ, ನಿಂಗೆ ಕೊಡ್ತೀನಿ ತಂಗಿ, ಒಂದು ನಿಮಿಷ ಕರಿತೀನಿ. ಹೆಸರೇನಮ್ಮ? ಯಮ್ಮ ಕರಿತೀನಿ ಇಲ್ಲ ಪ್ರಸಾದ ಮೇಲೆ ಬಾ ಬಾ ಮಗಳು ಇಲ್ಲಿಗೆ ಬನ್ನಿ ಬನ್ನಿ, ಕೆಳಗೆ ಬನ್ನಿ.
ಬಂದ್ಬಿಡ್ಬೇಕಲ್ಲ ನೀವು, ಅಲ್ಲಿ ಟೈಮ್ ವೇಸ್ಟ್ ಮಾಡ್ಬಾರ್ದು ನೀವು.
ನಮಸ್ಕಾರ ಮಾಡಬಾರ್ದು ನೀವು, ಅದೇ ಮಾಡೋದು ನೋಡಿ.
ನಾ ಅದನ್ನೇ ಹೇಳಿ ಹೇಳಿದ್ರೆ ಅರ್ಥ ಆಗಲ್ವ ನಿಮಗೆ?
ಯಾರು ದಯವಿಟ್ಟು ಖಾಲಿ ಬೀಳ್ಬೇಡಿ, ಇದೊಂದೇ ನಿಮ್ಗೆ ವಿನಂತಿ.
ಇಲ್ಲಿ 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 ಈ ಕಡೆ ಬರ್ರಿ ಸಾಕು ಅಣ್ಣ.
ದಯವಿಟ್ಟು ಯಾರು ಖಾಲಿ ಬೀಳ್ಬೇಡಿ ಈಗ, ಯಾಕೆಂದ್ರೆ ಊಟದ ಕೈಯಲ್ಲಿ ಖಾಲಿ ಬಿದ್ದು ಆ ಕೈಯಲ್ಲಿ ಊಟ ತಿನ್ಬೇಡಿ.
ಬರ್ರಿ ಅಮ್ಮ, ಲೈನ್ ಮಾಡ್ಕೊಳ್ಳಿ. ಇಲ್ಲಿ ಬನ್ನಿ ಅಮ್ಮ, ಬನ್ನಿ ಸಾಕು. ಪ್ರಸಾದ ಪ್ರಸಾದ
ಯಾಕೆಂದ್ರೆ ಇಲ್ಲಿ ನೀವು ಕೂಡ ಅನ್ನ ನಾವು ತಿಂತಾರದು. ದಯವಿಟ್ಟು ಇದೊಂದು ರಿಕ್ವೆಸ್ಟ್ ನಿಮ್ಗೆ, ಆಮೇಲೆ ಖಾಲಿ ಬೀಳಂತ್ರಿ.
ಜಾಗ ಬೇಕಂತ ನೀವು ಕರೆದ್ರೆ.
ಹೊಡಿ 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 ಜಲ್ದಿ ಹೊಡಿ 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 ಹೊಡಿ.
ಮ್ಯಾಲ ಹೊಡೆದೈತೆ.
ಬನ್ನಿ, ಲೈನ್ ಮಾಡ್ಕೊಳ್ಳಿ ಎಲ್ಲ.
ಮಕ್ಕಳು
ಇಲ್ಲಿ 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 ಅಮ್ಮ, ಇಲ್ಲಿ ಬನ್ನಿ ಅಮ್ಮ, ಇಲ್ಲಿ ಬನ್ನಿ ಅಮ್ಮ, ಸಾಕು, ಇಲ್ಲಿ ಬನ್ನಿ ಅಮ್ಮ, ಲೈನ್ ಮಾಡ್ಕೊಳ್ಳಿ.
ಅನ್ನ ವೇಸ್ಟ್ ಆಗುತ್ತೆ.
ನೀವು ಈ ಕಡೆ ಬರ್ರಿ ಅಮ್ಮ, ಲೈನ್ ಮಾಡ್ಕೊಳ್ರಮ್ಮ ಇಲ್ಲಿಗೆ ಬರ್ರ, ಇಲ್ಲಿ ಲೈನ್ ಬರ್ರ
ಬದ್ಬಾ ಬೇಕು ಮಗಳೇ, ಮಕ್ಕಳಿಗೆ ಬೇಗ ಕೊಡ್ಬೇಡ, ಮಕ್ಕಳು ಹೋಗ್ಬೇಡ, ಮಕ್ಕಳು ಬೇಕಾದ್ರೆ ಆಮೇಲೆ ಬರ್ಲೇನಾ?
ಅಣ್ಣ. ಇಲ್ಲಿ ಅಡ್ಡ ಬರ್ತಾರೆ ಹಂಗಣ್ಣ, ಇಲ್ಲಿ ಅಡ್ಡ ಬರ್ರಂಗೆ
ಅಜ್ಜಿ ಬಗ್ಗೆ ಹೇಳ್ತಾರೆ, ದೇವ್ರ ಮಾತ್ರ
ಲೈನ್
ಲೈನ್ ಮಾಡ್ಕೊಂಬೇಕು, ಲೈನ್
ಯಾರಿಗೆ ಒಂದೊಂದು.
ಹೋ ಲೈನಲ್ಲಿ ಬರ್ರಮ್ಮ, ಹೇಳ ಅರ್ಥ ಆಗಲ್ಲ ನಮ್ಮ ನಿಂಗೆ.
ಮಾಡ್ಕೊಂಬೇಕು.
ಆಯ್ತು ಕೂತ್ಕೋವಲ್ಲ, ಅಲ್ಲಿ ಕಳ್ ಕಳಿಸ್ತಿರೋಗ ಅಲ್ಲಿ ಕಳಿಸ್ತಿರೋಗಮ್ಮ.
ಬನ್ನಿ ಅಮ್ಮ, ಇಲ್ಲಿ ಬನ್ನಿ ಅಮ್ಮ ಅಕ್ಕ.